ಹಲೋ, ಎಲ್ರಿಗೂ ನಮಸ್ಕಾರ. RCB women's ಸಖತ್ತಾಗಿಯೇ ಖರೀದಿಯನ್ನು ಮಾಡ್ತಾ ಇದ್ದಾರೆ. ಅದ್ಭುತವಾದ ಟೀಮನ್ನು ಬಿಲ್ಡ್ ಮಾಡ್ತಾ ಇದ್ದಾರೆ. ಇವಾಗ ತಂಡಕ್ಕೆ ಸ್ಟಾರ್ ಆಲ್ರೌಂಡರ್ ಎಂಟ್ರಿ ಆಗಿದೆ. ಸೊ ಆಲ್ರೌಂಡರ್ಸ್ ಮೇಲೆ ಆಲ್ರೌಂಡರ್ಸನ್ನು ತಗೋತಾ ಇದ್ದಾರೆ. ಸೊ ಯಾರು ಬಂದಿದ್ದಾರೆ RCB ತಂಡಕ್ಕೆ ಇವಾಗ ಅಂತ ನೋಡೋಣ. ಅದಕ್ಕೂ ಮೊದಲು ಚಾನಲ್ಗೆ ಹೊಸಬರಾಗಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಬನ್ನಿ, ವಿಡಿಯೋನ ಪಟ ಪಟ ಅಂತ ಸ್ಟಾರ್ಟ್ ಮಾಡೋಣ. ಗ್ರೇಸ್ ಹ್ಯಾರಿಸ್ ಅವರು RCB ತಂಡ, RCB women's ತಂಡವನ್ನು ಸೇರಿದ್ದಾರೆ. ಸೊ ರೈಟ್ ಹ್ಯಾಂಡ್ ಬ್ಯಾಟ್ಸ್ಮನ್, ಹಾಗೆಯೇ ರೈಟ್ ಆರ್ಮ್ ಆಫ್ ಬ್ರೇಕ್ ಕೂಡ ಹಾಕ್ತಾರೆ. ಆಸ್ಟ್ರೇಲಿಯಾ ತಂಡಕ್ಕೆ ಅತ್ಯುತ್ತಮ ಪ್ಲೇಯರ್ ಇವರು. ಸೊ RCB ತಂಡಕ್ಕೂ ಕೂಡ ಬಂದು ಕಮಾಲ್ ಮಾಡಲಿದ್ದಾರೆ ಖಂಡಿತವಾಗ್ಲೂ. ಸೊ ಒಂದು ವ್ಯಾಲ್ಯೂ ಅಡಿಷನ್ ಆಗುತ್ತೆ RCB women's ತಂಡಕ್ಕೆ. ಸೊ ಸಖತ್ತಾಗಿಯೇ ಟೀಮ್ ಬಿಲ್ಡ್ ಆಗ್ತಿದೆ RCB women's ತಂಡ 2026ರ ವುಮೆನ್ಸ್ ಪ್ರೀಮಿಯರ್ ಲೀಗ್ಗೆ. ಸೊ ಅದ್ಭುತವಾಗಿ ಟೀಮ್ ಬಿಲ್ಡ್ ಮಾಡ್ತಾ ಇದ್ದಾರೆ. ಸಖತ್ತಾಗಿ ಟೀಮನ್ನು ಕಟ್ಟಿದ್ದಾರೆ ಅಂತಲೇ ಹೇಳ್ಬೋದು. ಸೊ ಈ ಥರ ಆಕ್ಷನನ್ನು ಮಾಡಬೇಕು RCB ಪ್ರತಿ ವರ್ಷ. ಸೊ ಸಖತ್ತಾಗಿರುತ್ತೆ. ಸೊ ಅದ್ಭುತವಾಗಿ ಟೀಮ್ ಬಿಲ್ಡ್ ಆಗ್ತಾಯಿದೆ. ನೋಡೋಣ ಮತ್ತೆ ಮತ್ತೆ ಯಾರು ಬರ್ತಾರೆ ಅಂತ. ಹೆಚ್ಚಿನ ಅಪ್ಡೇಟ್ಗಾಗಿ ಸಬ್ಸ್ಕ್ರೈಬ್ ಮಾಡಿ SPORTS IN KANNADA. Thank you.